ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಸಾರಿಗೆ ಹಾಗೂ ಮುಜರಾಯಿ ಇಲಾಖೆಯ ಜವಾಬ್ದಾರಿಯನ್ನು ವಹಿಸಿಕೊಂಡಿರುವಂಥ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೆ ನನ್ನ ಭಕ್ತಿಪೂರ್ವಕ ನಮಸ್ಕಾರ. ಡಿಸೆಂಬರ್ ಮೂವತ್ತೊಂದರ ಮುಷ್ಕರ ಕಾರ್ಮಿಕ ಸಂಘಟನೆಗಳು ಕರೆ ಕೊಟ್ಟಿದ್ದು, ಇಂದಿನ ವೇತನ ಹೆಚ್ಚಳಕ್ಕೆ ಸಂಬಂಧಪಟ್ಟಂತೆ ಮೂವತ್ತೆಂಟು ತಿಂಗಳು ಹಿಂಬಾಕಿ, ಜೊತೆಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜನವರಿಯಿಂದ ಹೆಚ್ಚಳವಾಗಬೇಕಾಗಿದ್ದಂಥ ವೇತನಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದಷ್ಟು ಬೇಡಿಕೆಗಳಿಗೆ ಸಂಬಂಧಪಟ್ಟಂತೆ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದರು. ಸನ್ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು K S R T C ಅವರ ಸ್ಪಷ್ಟನೆಯ ಮೇರೆಗೆ, ಜೊತೆಗೆ ನಿಮ್ಮ ಮನವಿ ಮೇರೆಗೆ ಮುಷ್ಕರವನ್ನು ವಾಪಸ್ ಪಡೆಯಲಾಯಿತು. ಅದು ಸಂಸ್ಥೆಯ ನೌಕರರ ಹಿತದೃಷ್ಟಿಯಿಂದ, ಸಂಸ್ಥೆಯ ಹಿತದೃಷ್ಟಿಯಿಂದ, ಸರ್ಕಾರದ ಹಿತದೃಷ್ಟಿಯಿಂದ ಮುಷ್ಕರವನ್ನು ಹಿಂಪಡೆಯೋದು ಒಳ್ಳೆಯ ಬೆಳವಣಿಗೆ. ಆಗ ತಾವುಗಳು ಹೇಳಿದ್ರಿ, ಸಂಕ್ರಾಂತಿ ಕಳೆದ ನಂತರ ಮುಖ್ಯಮಂತ್ರಿಗಳ ಜೊತೆಲಿ ಸಂಘಟನೆಗಳ ಮುಖ್ಯಸ್ಥರನ್ನು ಕರೆದು ವೇತನ ಒಪ್ಪಂದವನ್ನು ಮಾಡ್ತೀವಿ ಅಂತ. ನೀವು ಸರ್ಕಾರಿ ನೌಕರಿಗೆ ಸರಿಸಮಾನಾದಂಥ ವೇತನ ಕೊಡ್ತೀರೋ, ಹಳೆ ಸಂಪ್ರದಾಯದಂತೆ ವೇತನ ಒಪ್ಪಂದ ಮಾಡ್ತೀರೋ, ಅದು ಸರ್ಕಾರ ನಿಮ್ಮ ಮುಖ್ಯಮಂತ್ರಿಗಳ ವಿವೇಚನೆಗೆ ಬಿಟ್ಟಂಥ ವಿಚಾರ. ಸರ್ಕಾರದ ಬೇರೆ ಇಲಾಖೆ ನಿಗಮಗಳ ನೌಕರರು ಸಾರಿಗೆ ಸಂಸ್ಥೆ ನೌಕರರಂತಲ್ಲ. ಬೆಳಗ್ಗೆ ಬರ್ತಾರೆ, ಸಂಜೆಗೆ ಮನೆಗೆ ಸೇರ್ಕೋತಾರೆ. ಹಬ್ಬ ಹರಿದಿನಗಳಲ್ಲಿ ಹೆಂಡ್ತಿ ಮಕ್ಕಳ ಜೊತೇಲಿ ಹೊಸ ಬಟ್ಟೆ ಹಾಕ್ಕೊಂಡು, ಬಾಡು ಬಳ್ಳೆ ಬೇಯಿಸ್ಕೊಂಡು, ವಡೆ ಒಬ್ಬಟ್ಟು ಮಾಡ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿರ್ತಾರೆ. ಆದರೆ ಸಂಸ್ಥೆ ನೌಕರರು ಹಂಗಲ್ಲ. ಹಬ್ಬ ಮಾಡೋರ್ಗೆ, ಮದುವೆ ಮುಂಜಿಗೆ ಹೋಗೋರ್ಗೆ, ಗೃಹ ಪ್ರವೇಶ ನಾಮಕರಣಕ್ಕೆ ಹೋಗೋರ್ಗೆ ಕರ್ಕೊಂಡು ಓಡಾಡ್ಕೊಂಡು ಹಬ್ಬ ಹರಿದಿನ ಅಂದೆ, ಬಿಸಿಲು ಮಳೆ ಚಳಿಗಾಳಿ ಅಂದೆ ಕರ್ತವ್ಯ ನಿರ್ವಹಿಸ್ತಾರೆ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ. ಹಾಗಾಗಿ ತಾವು ಸಹೃದಯಿಗಳು, ನಿಮ್ಮ ಬಗ್ಗೆ ನಾವೇನು ಹೇಳಬೇಕಾದಿಲ್ಲ. ಯಾಕೆಂದರೆ ಒಂದು ಉದಾಹರಣೆ ಹೇಳಬೇಕು ಅಂದರೆ, ಹಿಂದೆ ತಾವು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಇದೇ ಖಾತೆಯ ಜವಾಬ್ದಾರಿಯನ್ನು ವಹಿಸ್ಕೊಂಡಿದ್ದು. ಆವಾಗೂ ಮೂರು ದಿನ ಮುಷ್ಕರ ನಡೀತು. ಒಬ್ಬನೇ ಒಬ್ಬ ಕಾರ್ಮಿಕ ಮುಖಂಡನ ವಿರುದ್ಧವಾಗಲಿ, ಸಂಸ್ಥೆ ನೌಕರನ ವಿರುದ್ಧವಾಗಲಿ ಯಾವುದೇ ಶಿಸ್ತು ಕ್ರಮವನ್ನು ಆಡಳಿತ ವರ್ಗದವರು ತೆಗೆದುಕೊಳ್ಳೋದಕ್ಕೆ ನೀವು ಬಿಡಲಿಲ್ಲ. ಸಾಲದ್ದಕ್ಕೆ ರಾತ್ರಿ ವಸತಿ ಪಾಳಿಲಿ ಬಿ ಎಮ್ ಟಿ ಸಿಲಿ ಹಳ್ಳಿಗಾಡಿಗೆ ಹೋಗ್ತಿದ್ದಂಥ ವಾಹನದ ಚಾಲಕರ ನಿರ್ವಾಹಕರಿಗೆ ಮಲ್ಕೊಳ್ಳೋದಕ್ಕೆ ಹಾಸಿಗೆ ಕೊಟ್ಟಿದ್ರಿ. ನಾನು ಮುಷ್ಕರದ ಕಳೆದ ಬಾರಿ ಮುಷ್ಕರದಲ್ಲಿ ವಜಾ ಆಗಿ ಆಗೋದಕ್ಕಿಂತ ಮೊದಲು ಹನ್ನೆರಡನೇ ಡಿಪೋದಿದ್ದೆ ಕೆಂಗೇರಿಲಿ. ಹಾಸಿಗೆ ಮೇಲೆ ನಾವು ಮನಿಕೋತಿದ್ದೆ. ಈಗ ಮುಸ್ಕರದ ನಂತರ ವಜಾ ಅದು ಅದಾದಮೇಲೆ ಬೇರೆ ಘಟಕಕ್ಕೆ ಮರು ನಿಯೋಜನೆಗೊಂಡಿದ್ದೀವಿ. ಹಾಗಾಗಿ ಆಗ ಹೇಳಿದ್ರಿ, ಸಂಕ್ರಾಂತಿ ನಂತರ ಕರಿತೀವಿ ಕಾರ್ಮಿಕ ಸಂಘಟನೆಗಳು. ಈ ಕಾರ್ಮಿಕ ಸಂಘಟನೆಗೆ ಬರ್ತಾರೆ ನೀವು ಕರೆದ್ರೆ ಆ ಗಳಿಗೆಯಲ್ಲಿ. ಪಾಪ ಅವರು ಸ್ಥಳೀಯ ಸಂಸ್ಥೆಗಳಿಗೆ ಚುನಾವಣೆ ಇನ್ನೇನು ಸುಮಾರು ವರ್ಷ ಆಗಬೇಕಾಗಿತ್ತು ನಡೆದು, ಬಿ ಬಿ ಎಂ ಪಿಗೆ, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತಿಗೆ. ರಾಜಕೀಯ ಪಕ್ಷದ ಮುಖಂಡರು ಅಷ್ಟು ತಲೆ ಕೆಡಿಸ್ಕೋತಾ ಇಲ್ಲ ಚುನಾವಣೆಗೆ, ಆದಾಗ ನಡೀಲಿ ಅಂತ. ಆದರೆ ನಮ್ಮ ಸಂಘಟನೆ ಮುಖ್ಯಸ್ಥರು, ಮುಖಂಡರುಗಳು ಪಾಪ ಸೊಸೈಟಿ ಚುನಾವಣೆ ನಡೆಸೋದ್ರಲ್ಲೇ ಬ್ಯುಸಿಯಾಗವ್ರೆ. ಮಾಡೋ ಕೆಲಸ ಬಿಟ್ಟು ಮಾರ್ಗ ಗೆದ್ರು ಅನ್ನುವಂಗೆ. ಸಂಸ್ಥೆ ನೌಕರರಿಗೆ ಮೊದಲನೇ ಈಗ ಬೇಡಿಕೆ ವೇತನ ಹೆಚ್ಚಳ. ಅದು ಯಾವುದಾದ ರೀತಿಲಾಗಲಿ, ವೇತನ ಪರಿಷ್ಕರಣೆ ಆಗ್ತದೋ, ಒಪ್ಪಂದ ಆಗ್ತದೋ, ಸರಿಸಮಾನ ಜಾರಿ ಮಾಡ್ತದೋ ಸರ್ಕಾರ, ಅದು ಚೆಂಡು ನಿಮ್ಮ ಮತ್ತು ಹಣಕಾಸು ಖಾತೆಯನ್ನು ಹೊಂದಿರುವಂಥ ಮುಖ್ಯಮಂತ್ರಿಗಳ ನಡುವೆ ಇದೆ, ಚೆಂಡು ನಿಮ್ಮ ಅಂಗಳದಲ್ಲಿದೆ. ಹಾಗಾಗಿ ದಯವಿಟ್ಟು ಸಂಸ್ಥೆ ನೌಕರರು ಏನೋ ಎತ್ತೋ ಹಿಂಬಾಕಿ ಏನಾಯ್ತದೋ, ಇಲ್ಲದೆ ಇವ್ದು ಒಂದಷ್ಟು ಹಿಂಬಾಕಿ ಸೇರ್ಕೊಬಿಡ್ತದೋ ಅದ್ರ ಜೊತೆಗೆ ಅಂತ ದುಗುಡದಲ್ಲಿದ್ದಾರೆ. ದಯವಿಟ್ಟು ತಾವು ಸಹೃದಯಿಗಳಿದ್ದೀರಿ, ಒಂದು ಒಳ್ಳೆಯ ನಿರ್ಧಾರವನ್ನು ಬೇಗ ಬೇಗ ಸಾರಿಗೆ ಸಂಸ್ಥೆ ನೌಕರರಿಗೆ ಕೊಡಿ. ಸಂಸ್ಥೆ ನೀವು ವಹಿಸ್ಕೊಂಡ ಮೇಲೆ ಒಂದು ಹಂತಕ್ಕೆ ಅಭಿವೃದ್ಧಿಯತ್ತ ಮುನ್ನುಗ್ತಾದೆ. ಆ ನಿಟ್ಟಿನಲ್ಲಿ ಸ್ವಲ್ಪ ನಮ್ಮನ್ನು ಆರ್ಥಿಕವಾಗಿ ಸ್ವಲ್ಪ ಮೇಲೆತ್ತುವಂಥ ಪ್ರಯತ್ನವನ್ನು ಮಾಡಿ. ನಾವು ಸರ್ಕಾರದ ಬೇರೆ ಇಲಾಖೆ ನಿಗಮಗಳ ನೌಕರ ರೀತಿ ಅಲ್ಲದೇ ಸ್ವಲ್ಪ ಅವರ ಅಕ್ಕಪಕ್ಕಕ್ಕಾರ ಬಂದು ಒಳ್ಳೆಯ ಜೀವನವನ್ನು ನಡೆಸುವಂತೆ ತಾವು ನಿರ್ಧಾರ ತಗೊಳ್ತೀರಿ ಅಂತ ನಾನು ಭಾವಿಸ್ತೇನೆ. ಸಂಸ್ಥೆಯ ನೌಕರರೆಲ್ಲರ ಪರವಾಗಿ ಮತ್ತೊಮ್ಮೆ ತಮಗೆ ವಂದಿಸ್ತಾ, ದಯವಿಟ್ಟು ವೇತನ ಪರಿಷ್ಕರಣೆಯನ್ನು ಬೇಗ ಬೇಗ ಮಾಡಿ. ಆ ಮೂಲಕ ಸಂಸ್ಥೆ ನೌಕರರಿಗೆ ಒಂದು ಮಾನವೀಯತೆ ಹಿನ್ನೆಲೆಯಲ್ಲಿ ನ್ಯಾಯವನ್ನು ದೊರಕಿಸ್ಕೊಡಿ ಅಂತ ನಾನು ಕೇಳ್ಕೊತೀನಿ. ಯಾಕೆಂದರೆ ಸಂಸ್ಥೆ ನೌಕರರಿಗೆ, ಸರ್ಕಾರದ ಬೇರೆ ಇಲಾಖೆ ನಿಗಮಗಳ ನೌಕರರಿಗೂ ವೇತನ ವ್ಯತ್ಯಾಸ ಎಷ್ಟಿದೆ ಅಂತ ಅಂಗೈ ಉಣ್ಣಿಗೆ ಕನ್ನಡಿ ಬೇಕೇನ್ನುವಂಗೆ ತರಿಸ್ಕೊಂಡು ನೋಡ್ಬಿಟ್ರು ಗೊತ್ತಾಗ್ಬಿಡ್ತದೆ. ಸರ್ಕಾರದ ಬೇರೆ ಇಲಾಖೆ ನಿಗಮಗಳ ಮೂಲ ವೇತನ ಎಷ್ಟಿದ್ದದೆ, ಸಾರಿಗೆ ಸಂಸ್ಥೆಯವ್ರಿಗೆ ಎಷ್ಟಿದ್ದದು ಅಂತ ಅಲ್ಲೇ ಬಂದ್ಬಿಡ್ತದೆ. ಆ ಹಿನ್ನೆಲೆಯಲ್ಲಿ, ಮಾನವೀಯತೆ ಹಿನ್ನೆಲೆಯಲ್ಲಿ ದಯವಿಟ್ಟು ವೇತನ ಹೆಚ್ಚಳ ಮಾಡಿ, ಆದಷ್ಟು ಶೀಘ್ರದಲ್ಲೇ ಮಾಡಿ ಅನ್ನೋದು ನನ್ನ ಕಳಕಳಿಯ ಮನವಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.